ದಿವ್ಯ ನಿರ್ಲಕ್ಷ್ಯದಿಂದ ನಗೆ ಪಾಟಲಿಗೀಡಾದ belagavi ಜಿಲ್ಲಾಡಳಿತ. belagavi ಯ ಸುವರ್ಣ ವಿಧಾನಸೌಧದಲ್ಲಿ ಇವತ್ತಿನಿಂದ ಚಳಿಗಾಲದ ಅಧಿವೇಶನ ಆರಂಭ ಆಗುತ್ತೆ. ಚಳಿಗಾಲದ ಅಧಿವೇಶನದಲ್ಲಿ ಇಬ್ಬರು ಮಾಜಿ ಶಾಸಕರುಗಳಿಗೆ ಆಸನವನ್ನ ಮೀಸಲಿರಿಸಲಾಗಿದೆ. ವಿಧಾನಸಭೆಯಲ್ಲಿ ಮಾಜಿ ಶಾಸಕರ ಹೆಸರಿನಲ್ಲೇ ಆಸನಗಳು ಮೀಸಲಿದ್ದಾವೆ. ಸಂಸದರಾಗಿರುವ ಇಬ್ಬರು ಮಾಜಿ ಸಿಎಂಗಳಿಗೂ ಆಸನವನ್ನ ಮೀಸಲಿರಿಸಿದ್ದಾರೆ. ಮಾಜಿ ಸಿಎಂಗಳಾದ hd kumaraswamy, Basavaraj Bommai ಅವರ ಹೆಸರಲ್ಲಿ ಆಸನವನ್ನ ಮೀಸಲಿರಿಸಲಾಗಿದೆ. ಇಂದು ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ ಮೂವರು ನೂತನ ಶಾಸಕರು. ಉಪಚುನಾವಣೆಯಲ್ಲಿ ಗೆದ್ದ ಮೂವರು ಶಾಸಕರು ಇವತ್ತು ಪ್ರಮಾಣ ವಚನವನ್ನ ತೆಗೆದುಕೊಳ್ಳಲಿದ್ದಾರೆ. ಶಿಗ್ಗಾಂವಿ ಶಾಸಕ ಯಾಸಿರ್ ಖಾನ್ ಪಠಾಣ್, ಸಂಡೂರು ಶಾಸಕಿ ಅನ್ನಪೂರ್ಣ ತುಕಾರಾಂ, ಚನ್ನಪಟ್ಟಣ ಶಾಸಕ ಸಿಪಿ ಯೋಗೇಶ್ವರ್ ಈ ಮೂವರು ಕೂಡ ಪ್ರಮಾಣ ವಚನವನ್ನ ಮಾಡಲಿದ್ದಾರೆ. ಮೂವರ ಹೆಸರನ್ನ ಸೇರ್ಪಡೆ ಮಾಡಬೇಕಿದ್ದ belagavi ಜಿಲ್ಲಾಡಳಿತ ಇಲ್ಲಿ ನಿರ್ಲಕ್ಷ್ಯವನ್ನ ವಹಿಸಿದೆ. ಇದು ನಿಜಕ್ಕೂ ಕೂಡ ನಗೆ ಪಾಟಲು. ಯಾಕೆ ಅಂತ ಹೇಳಿದ್ರೆ ಏನಾಗ್ತಾ ಇದೆ ರಾಜ್ಯದಲ್ಲಿ, ಯಾರೀಗ ಶಾಸಕರು ಅನ್ನೋ ಮಿನಿಮಮ್ ಸೆನ್ಸ್ ಕೂಡ ಇಲ್ವಾ ಅನ್ನೋ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಇಬ್ಬರು ಮಾಜಿ ಸಿಎಂಗಳು ಮೊದಲು ಶಾಸಕರಾಗಿದ್ರು, ಅದಾದ ನಂತರ ಈಗ ಸಂಸದರಾಗಿದ್ದಾರೆ. ಒಂದ್ ಕಡೆ ಶಿಗ್ಗಾಂವಿ ಶಾಸಕರಾಗಿದ್ದಂತ basavaraj bommai ಅವರು ಹಾವೇರಿ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಗೆದ್ದು ಈಗ ಸಂಸದರಾಗಿದ್ದಾರೆ. ಮತ್ತೊಂದು ಕಡೆ ಚನ್ನಪಟ್ಟಣದ ಶಾಸಕರಾಗಿದ್ದಂತ ಕುಮಾರಸ್ವಾಮಿ ಅವರು ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಗೆದ್ದು ಅವರು ಕೂಡ ಸಂಸದರಾಗಿ ಈಗ ಕೇಂದ್ರ ಮಂತ್ರಿಯಾಗಿಯೂ ಕೂಡ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಹಾಗಾಗಿ ಅವರಿಬ್ಬರಿಗೂ ಈಗ ಅವರೇ ಶಾಸಕರು ಅಂತ ಹೇಳಿ ಆಸನಗಳನ್ನ ಮೀಸಲಿರಿಸಲಾಗಿದೆ. ಇದು ನಿಜಕ್ಕೂ ಕೂಡ ಆಶ್ಚರ್ಯ. ಏನು ಅಂದ್ರೆ ಮೊದಲೇ belagavi ಸುವರ್ಣಸೌಧ ಅಂತ ಅಂದ್ರೆ ಮೊದಲೇ ಕೇರ್ಲೆಸ್, ವರ್ಷಕ್ಕೊಂದು ಅಥವಾ 2 ವರ್ಷಕ್ಕೊಮ್ಮೆ ಅಲ್ಲಿ ಚಳಿಗಾಲದ ಅಧಿವೇಶನವನ್ನ ನಡೆಸ್ತಾರೆ. ಇಂತಹ ಸಂದರ್ಭದಲ್ಲಿ ಅಲ್ಲಿನ ವ್ಯವಸ್ಥೆ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಮಾಡ್ತಾರೆ ಅನ್ನೋದಕ್ಕೂ ಒಂದು ಉದಾಹರಣೆ ಇದಷ್ಟೇ. ಯಾರು ಶಾಸಕರಿದ್ದಾರೆ, ಯಾರಿಗೆ ಸೀಟ್ಗಳನ್ನ ಮೀಸಲಿಡಬೇಕು, ಆಸನಗಳನ್ನ ಅನ್ನೋದು ಅವ್ರಿಗೆ ಗೊತ್ತೇ ಇಲ್ಲ ಅಂತ ಅಂದಾಗ ನಿಜಕ್ಕೂ ಆಶ್ಚರ್ಯ ಇದು. ಹಾಗಾದ್ರೆ belagavi ಜಿಲ್ಲಾಡಳಿತ ಏನ್ ಕಾರ್ಯನಿರ್ವಹಿಸ್ತಾ ಇದೆ? ಈಗ ಮೂವರು ನೂತನ ಶಾಸಕರು ಪ್ರಮಾಣ ವಚನವನ್ನ ಕೂಡ ಸ್ವೀಕರಿಸ್ತಾರೆ ಇವತ್ತು. ಅವರನ್ನ ಎಲ್ಲಿ ಕೂರಿಸ್ತಾರೆ ಇವರು? ಹಾಗಾದ್ರೆ ಅವರಿಗೆ ಪ್ರತ್ಯೇಕವಾದಂತಹ ಆಸನದ ವ್ಯವಸ್ಥೆನೇ ಇಲ್ಲ ಅಲ್ಲಿ. ಅವರವರ ಹೆಸರುಗಳು ಕೂಡ ಇರ್ತವೆ ಆಸನದ ಮುಂಭಾಗ, ಇವ್ರು ಇಲ್ಲೇ ಕೂತ್ಕೊಳ್ಬೇಕು ಅಂತ ಹೇಳಿ. ಆ ಮೂವರು ನೂತನ ಶಾಸಕರಿಗೆ ಆಸನಗಳೇ ಇಲ್ಲ ಅಂದಾಗ ಹೆಂಗೆ ಇದು ಅನ್ನೋದು ಒಂದು ಪ್ರಶ್ನೆ ಮೂಡುತ್ತೆ. ಹಾಗಾಗಿನೇ belagavi ಜಿಲ್ಲಾಡಳಿತ ಈಗ ನಗೆ ಪಾಟಲಿಗೆ ಈಡಾಗಿದೆ. ಜಿಲ್ಲಾಡಳಿತದ ಕಾರ್ಯವೈಖರಿ ಯಾವ ಮಟ್ಟಕ್ಕಿದೆ, ಯಾವ ರೀತಿಯಾಗಿದೆ ಅನ್ನೋದ್ರ ಬಗ್ಗೆ ನಾವೇ ಊಹೆ ಮಾಡ್ಕೊಳ್ಬೇಕಾಗುತ್ತೆ.
ದಿವ್ಯ ನಿರ್ಲಕ್ಷ್ಯದಿಂದ ನಗೆ ಪಾಟಲಿಗೀಡಾದ belagavi ಜಿಲ್ಲಾಡಳಿತ. ಬೆಳಗಾವಿಯ ಸುವರ್ಣ ವಿಧಾನಸೌಧದಲ್ಲಿ ಇವತ್ತಿನಿಂದ ಚಳಿಗಾಲದ ಅಧಿವೇಶನ ಆರಂಭ ಆಗುತ್ತೆ. ಚಳಿಗಾಲದ ಅಧಿವೇಶನದಲ್ಲಿ ಇಬ್ಬರು ಮಾಜಿ ಶಾಸಕರುಗಳಿಗೆ ಆಸನವನ್ನ ಮೀಸಲಿರಿಸಲಾಗಿದೆ. ವಿಧಾನಸಭೆಯಲ್ಲಿ ಮಾಜಿ ಶಾಸಕರ ಹೆಸರಿನಲ್ಲೇ ಆಸನಗಳು ಮೀಸಲಿದ್ದಾವೆ. ಸಂಸದರಾಗಿರುವ ಇಬ್ಬರು ಮಾಜಿ ಸಿಎಂಗಳಿಗೂ ಆಸನವನ್ನ ಮೀಸಲಿರಿಸಿದ್ದಾರೆ. ಮಾಜಿ ಸಿಎಂಗಳಾದ hd kumaraswamy, Basavaraj Bommai ಅವರ ಹೆಸರಲ್ಲಿ ಆಸನವನ್ನ ಮೀಸಲಿರಿಸಲಾಗಿದೆ. ಇಂದು ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ ಮೂವರು ನೂತನ ಶಾಸಕರು. ಉಪಚುನಾವಣೆಯಲ್ಲಿ ಗೆದ್ದ ಮೂವರು ಶಾಸಕರು ಇವತ್ತು ಪ್ರಮಾಣ ವಚನವನ್ನ ತೆಗೆದುಕೊಳ್ಳಲಿದ್ದಾರೆ. ಶಿಗ್ಗಾಂವಿ ಶಾಸಕ ಯಾಸಿರ್ ಖಾನ್ ಪಠಾಣ್, ಸಂಡೂರು ಶಾಸಕಿ ಅನ್ನಪೂರ್ಣ ತುಕಾರಾಂ, ಚನ್ನಪಟ್ಟಣ ಶಾಸಕ ಸಿಪಿ ಯೋಗೇಶ್ವರ್ ಈ ಮೂವರು ಕೂಡ ಪ್ರಮಾಣ ವಚನವನ್ನ ಮಾಡಲಿದ್ದಾರೆ. ಮೂವರ ಹೆಸರನ್ನ ಸೇರ್ಪಡೆ ಮಾಡಬೇಕಿದ್ದ belagavi ಜಿಲ್ಲಾಡಳಿತ ಇಲ್ಲಿ ನಿರ್ಲಕ್ಷ್ಯವನ್ನ ವಹಿಸಿದೆ. ಇದು ನಿಜಕ್ಕೂ ಕೂಡ ನಗೆ ಪಾಟಲು. ಯಾಕೆ ಅಂತ ಹೇಳಿದ್ರೆ ಏನಾಗ್ತಾ ಇದೆ ರಾಜ್ಯದಲ್ಲಿ, ಯಾರೀಗ ಶಾಸಕರು ಅನ್ನೋ ಮಿನಿಮಮ್ ಸೆನ್ಸ್ ಕೂಡ ಇಲ್ವಾ ಅನ್ನೋ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಇಬ್ಬರು ಮಾಜಿ ಸಿಎಂಗಳು ಮೊದಲು ಶಾಸಕರಾಗಿದ್ರು, ಅದಾದ ನಂತರ ಈಗ ಸಂಸದರಾಗಿದ್ದಾರೆ. ಒಂದ್ ಕಡೆ ಶಿಗ್ಗಾಂವಿ ಶಾಸಕರಾಗಿದ್ದಂತ basavaraj bommai ಅವರು ಹಾವೇರಿ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಗೆದ್ದು ಈಗ ಸಂಸದರಾಗಿದ್ದಾರೆ. ಮತ್ತೊಂದು ಕಡೆ ಚನ್ನಪಟ್ಟಣದ ಶಾಸಕರಾಗಿದ್ದಂತ ಕುಮಾರಸ್ವಾಮಿ ಅವರು ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಗೆದ್ದು ಅವರು ಕೂಡ ಸಂಸದರಾಗಿ ಈಗ ಕೇಂದ್ರ ಮಂತ್ರಿಯಾಗಿಯೂ ಕೂಡ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಹಾಗಾಗಿ ಅವರಿಬ್ಬರಿಗೂ ಈಗ ಅವರೇ ಶಾಸಕ. ದಿವ್ಯ ನಿರ್ಲಕ್ಷ್ಯದಿಂದ ನಗೆ ಪಾಟಲಿಗೀಡಾದ belagavi ಜಿಲ್ಲಾಡಳಿತ. ಬೆಳಗಾವಿಯ ಸುವರ್ಣ ವಿಧಾನಸೌಧದಲ್ಲಿ ಇವತ್ತಿನಿಂದ ಚಳಿಗಾಲದ ಅಧಿವೇಶನ ಆರಂಭ ಆಗುತ್ತೆ. ಚಳಿಗಾಲದ ಅಧಿವೇಶನದಲ್ಲಿ ಇಬ್ಬರು ಮಾಜಿ ಶಾಸಕರುಗಳಿಗೆ ಆಸನವನ್ನ ಮೀಸಲಿರಿಸಲಾಗಿದೆ. ವಿಧಾನಸಭೆಯಲ್ಲಿ ಮಾಜಿ ಶಾಸಕರ ಹೆಸರಿನಲ್ಲೇ ಆಸನಗಳು ಮೀಸಲಿದ್ದಾವೆ. ಸಂಸದರಾಗಿರುವ ಇಬ್ಬರು ಮಾಜಿ ಸಿಎಂಗಳಿಗೂ ಆಸನವನ್ನ ಮೀಸಲಿರಿಸಿದ್ದಾರೆ. ಮಾಜಿ ಸಿಎಂಗಳಾದ hd kumaraswamy, Basavaraj Bommai ಅವರ ಹೆಸರಲ್ಲಿ ಆಸನವನ್ನ ಮೀಸಲಿರಿಸಲಾಗಿದೆ. ಇಂದು ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ ಮೂವರು ನೂತನ ಶಾಸಕರು. ಉಪಚುನಾವಣೆಯಲ್ಲಿ ಗೆದ್ದ ಮೂವರು ಶಾಸಕರು ಇವತ್ತು ಪ್ರಮಾಣ ವಚನವನ್ನ ತೆಗೆದುಕೊಳ್ಳಲಿದ್ದಾರೆ. ಶಿಗ್ಗಾಂವಿ ಶಾಸಕ ಯಾಸಿರ್ ಖಾನ್ ಪಠಾಣ್, ಸಂಡೂರು ಶಾಸಕಿ ಅನ್ನಪೂರ್ಣ ತುಕಾರಾಂ, ಚನ್ನಪಟ್ಟಣ ಶಾಸಕ ಸಿಪಿ ಯೋಗೇಶ್ವರ್ ಈ ಮೂವರು ಕೂಡ ಪ್ರಮಾಣ ವಚನವನ್ನ ಮಾಡಲಿದ್ದಾರೆ. ಮೂವರ ಹೆಸರನ್ನ ಸೇರ್ಪಡೆ ಮಾಡಬೇಕಿದ್ದ belagavi ಜಿಲ್ಲಾಡಳಿತ ಇಲ್ಲಿ ನಿರ್ಲಕ್ಷ್ಯವನ್ನ ವಹಿಸಿದೆ. ಇದು ನಿಜಕ್ಕೂ ಕೂಡ ನಗೆ ಪಾಟಲು. ಯಾಕೆ ಅಂತ ಹೇಳಿದ್ರೆ ಏನಾಗ್ತಾ ಇದೆ ರಾಜ್ಯದಲ್ಲಿ, ಯಾರೀಗ ಶಾಸಕರು ಅನ್ನೋ ಮಿನಿಮಮ್ ಸೆನ್ಸ್ ಕೂಡ ಇಲ್ವಾ ಅನ್ನೋ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಇಬ್ಬರು ಮಾಜಿ ಸಿಎಂಗಳು ಮೊದಲು ಶಾಸಕರಾಗಿದ್ರು, ಅದಾದ ನಂತರ ಈಗ ಸಂಸದರಾಗಿದ್ದಾರೆ. ಒಂದ್ ಕಡೆ ಶಿಗ್ಗಾಂವಿ ಶಾಸಕರಾಗಿದ್ದಂತ basavaraj bommai ಅವರು ಹಾವೇರಿ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಗೆದ್ದು ಈಗ ಸಂಸದರಾಗಿದ್ದಾರೆ. ಮತ್ತೊಂದು ಕಡೆ ಚನ್ನಪಟ್ಟಣದ ಶಾಸಕರಾಗಿದ್ದಂತ ಕುಮಾರಸ್ವಾಮಿ ಅವರು ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಗೆದ್ದು ಅವರು ಕೂಡ ಸಂಸದರಾಗಿ ಈಗ ಕೇಂದ್ರ ಮಂತ್ರಿಯಾಗಿಯೂ ಕೂಡ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಹಾಗಾಗಿ ಅವರಿಬ್ಬರಿಗೂ ಈಗ ಅವರೇ ಶಾಸಕರು ಅಂತ ಹೇಳಿ ಆಸನಗಳನ್ನ ಮೀಸಲಿರಿಸಲಾಗಿದೆ. ಇದು ನಿಜಕ್ಕೂ ಕೂಡ ಆಶ್ಚರ್ಯ. ಏನು ಅಂದ್ರೆ ಮೊದಲೇ belagavi ಸುವರ್ಣಸೌಧ ಅಂತ ಅಂದ್ರೆ ಮೊದಲೇ ಕೇರ್ಲೆಸ್, ವರ್ಷಕ್ಕೊಂದು ಅಥವಾ 2 ವರ್ಷಕ್ಕೊಮ್ಮೆ ಅಲ್ಲಿ ಚಳಿಗಾಲದ ಅಧಿವೇಶನವನ್ನ ನಡೆಸ್ತಾರೆ. ಇಂತಹ ಸಂದರ್ಭದಲ್ಲಿ ಅಲ್ಲಿನ ವ್ಯವಸ್ಥೆ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಮಾಡ್ತಾರೆ ಅನ್ನೋದಕ್ಕೂ ಒಂದು ಉದಾಹರಣೆ ಇದಷ್ಟೇ. ಯಾರು ಶಾಸಕರಿದ್ದಾರೆ, ಯಾರಿಗೆ ಸೀಟ್ಗಳನ್ನ ಮೀಸಲಿಡಬೇಕು, ಆಸನಗಳನ್ನ ಅನ್ನೋದು ಅವ್ರಿಗೆ ಗೊತ್ತೇ ಇಲ್ಲ ಅಂತ ಅಂದಾಗ ನಿಜಕ್ಕೂ ಆಶ್ಚರ್ಯ ಇದು. ಹಾಗಾದ್ರೆ belagavi ಜಿಲ್ಲಾಡಳಿತ ಏನ್ ಕಾರ್ಯನಿರ್ವಹಿಸ್ತಾ ಇದೆ? ಈಗ ಮೂವರು ನೂತನ ಶಾಸಕರು ಪ್ರಮಾಣ ವಚನವನ್ನ ಕೂಡ ಸ್ವೀಕರಿಸ್ತಾರೆ ಇವತ್ತು. ಅವರನ್ನ ಎಲ್ಲಿ ಕೂರಿಸ್ತಾರೆ ಇವರು? ಹಾಗಾದ್ರೆ ಅವರಿಗೆ ಪ್ರತ್ಯೇಕವಾದಂತಹ ಆಸನದ ವ್ಯವಸ್ಥೆನೇ ಇಲ್ಲ ಅಲ್ಲಿ. ಅವರವರ ಹೆಸರುಗಳು ಕೂಡ ಇರ್ತವೆ ಆಸನದ ಮುಂಭಾಗ, ಇವ್ರು ಇಲ್ಲೇ ಕೂತ್ಕೊಳ್ಬೇಕು ಅಂತ ಹೇಳಿ. ಆ ಮೂವರು ನೂತನ ಶಾಸಕರಿಗೆ ಆಸನಗಳೇ ಇಲ್ಲ ಅಂದಾಗ ಹೆಂಗೆ ಇದು ಅನ್ನೋದು ಒಂದು ಪ್ರಶ್ನೆ ಮೂಡುತ್ತೆ. ಹಾಗಾಗಿನೇ belagavi ಜಿಲ್ಲಾಡಳಿತ ಈಗ ನಗೆ ಪಾಟಲಿಗೆ ಈಡಾಗಿದೆ. ಜಿಲ್ಲಾಡಳಿತದ ಕಾರ್ಯವೈಖರಿ ಯಾವ ಮಟ್ಟಕ್ಕಿದೆ, ಯಾವ ರೀತಿಯಾಗಿದೆ ಅನ್ನೋದ್ರ ಬಗ್ಗೆ ನಾವೇ ಊಹೆ ಮಾಡ್ಕೊಳ್ಬೇಕಾಗುತ್ತೆ. ದಿವ್ಯ ನಿರ್ಲಕ್ಷ್ಯದಿಂದ ನಗೆ ಪಾಟಲಿಗೀಡಾದ belagavi ಜಿಲ್ಲಾಡಳಿತ. belagavi ಯ ಸುವರ್ಣ ವಿಧಾನಸೌಧದಲ್ಲಿ ಇವತ್ತಿನಿಂದ ಚಳಿಗಾಲದ ಅಧಿವೇಶನ ಆರಂಭ ಆಗುತ್ತೆ. ಚಳಿಗಾಲದ ಅಧಿವೇಶನದಲ್ಲಿ ಇಬ್ಬರು ಮಾಜಿ ಶಾಸಕರುಗಳಿಗೆ ಆಸನವನ್ನ ಮೀಸಲಿರಿಸಲಾಗಿದೆ. ವಿಧಾನಸಭೆಯಲ್ಲಿ ಮಾಜಿ ಶಾಸಕರ ಹೆಸರಿನಲ್ಲೇ ಆಸನಗಳು ಮೀಸಲಿದ್ದಾವೆ. ಸಂಸದರಾಗಿರುವ ಇಬ್ಬರು ಮಾಜಿ ಸಿಎಂಗಳಿಗೂ ಆಸನವನ್ನ ಮೀಸಲಿರಿಸಿದ್ದಾರೆ. ಮಾಜಿ ಸಿಎಂಗಳಾದ HD Kumaraswamy, Basavaraj Bommai ಅವರ ಹೆಸರಲ್ಲಿ ಆಸನವನ್ನ ಮೀಸಲಿರಿಸಲಾಗಿದೆ. ಇಂದು ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ ಮೂವರು ನೂತನ ಶಾಸಕರು. ಉಪಚುನಾವಣೆಯಲ್ಲಿ ಗೆದ್ದ ಮೂವರು ಶಾಸಕರು ಇವತ್ತು ಪ್ರಮಾಣ ವಚನವನ್ನ ತೆಗೆದುಕೊಳ್ಳಲಿದ್ದಾರೆ. ಶಿಗ್ಗಾಂವಿ ಶಾಸಕ ಯಾಸಿರ್ ಖಾನ್ ಪಠಾಣ್, ಸಂಡೂರು ಶಾಸಕಿ ಅನ್ನಪೂರ್ಣ ತುಕಾರಾಂ, ಚನ್ನಪಟ್ಟಣ ಶಾಸಕ ಸಿಪಿ ಯೋಗೇಶ್ವರ್ ಈ ಮೂವರು ಕೂಡ ಪ್ರಮಾಣ ವಚನವನ್ನ ಮಾಡಲಿದ್ದಾರೆ. ಮೂವರ ಹೆಸರನ್ನ ಸೇರ್ಪಡೆ ಮಾಡಬೇಕಿದ್ದ belagavi ಜಿಲ್ಲಾಡಳಿತ ಇಲ್ಲಿ ನಿರ್ಲಕ್ಷ್ಯವನ್ನ ವಹಿಸಿದೆ. ಇದು ನಿಜಕ್ಕೂ ಕೂಡ ನಗೆ ಪಾಟಲು. ಯಾಕೆ ಅಂತ ಹೇಳಿದ್ರೆ ಏನಾಗ್ತಾ ಇದೆ ರಾಜ್ಯದಲ್ಲಿ, ಯಾರೀಗ ಶಾಸಕರು ಅನ್ನೋ ಮಿನಿಮಮ್ ಸೆನ್ಸ್ ಕೂಡ ಇಲ್ವಾ ಅನ್ನೋ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಇಬ್ಬರು ಮಾಜಿ ಸಿಎಂಗಳು ಮೊದಲು ಶಾಸಕರಾಗಿದ್ರು, ಅದಾದ ನಂತರ ಈಗ ಸಂಸದರಾಗಿದ್ದಾರೆ. ಒಂದ್ ಕಡೆ ಶಿಗ್ಗಾಂವಿ ಶಾಸಕರಾಗಿದ್ದಂತ basavaraj bommai ಅವರು ಹಾವೇರಿ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಗೆದ್ದು ಈಗ ಸಂಸದರಾಗಿದ್ದಾರೆ. ಮತ್ತೊಂದು ಕಡೆ ಚನ್ನಪಟ್ಟಣದ ಶಾಸಕರಾಗಿದ್ದಂತ ಕುಮಾರಸ್ವಾಮಿ ಅವರು ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಗೆದ್ದು ಅವರು ಕೂಡ ಸಂಸದರಾಗಿ ಈಗ ಕೇಂದ್ರ ಮಂತ್ರಿಯಾಗಿಯೂ ಕೂಡ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಹಾಗಾಗಿ ಅವರಿಬ್ಬರಿಗೂ ಈಗ